ಎಲ್ರಿಗೂ ನಮಸ್ಕಾರ. ಇವತ್ತು ಶೇಂಗಾ ಅಥವಾ ನೆಲಕಡಲೆಯಿಂದ ಯಾವ ಥರ ಬರ್ಫಿ ಮಾಡೋದು ಅನ್ನೋದನ್ನು ನೋಡೋಣ. ತುಪ್ಪ, ಹಾಲು, ಮೈದಾ, ಖೋವಾ ಆಗಲಿ ಏನನ್ನು ಬಳಸಿಲ್ಲ ಇಲ್ಲಿ. ಕೇವಲ ಮೂರೇ ಮೂರು ಪದಾರ್ಥದಿಂದ ಇದು ಸ್ವೀಟ್ ರೆಡಿಯಾಗಿದೆ ನೋಡಿ. ತುಂಬ ಕಡಿಮೆ ಖರ್ಚಿನಲ್ಲಿ ಆಗುವಂತಹ ಈ ಸ್ವೀಟು ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಬಹಳ ಬೇಗನೆ ಆಗೋಗುತ್ತೆ ಈ ಸ್ವೀಟು. ಹತ್ತು ಹದಿನೈದು ನಿಮಿಷದಲ್ಲೆಲ್ಲ ನಿಮಗೆ ಸ್ವೀಟ್ ರೆಡಿ ಆಗುತ್ತೆ. ಯಾರಾದರೂ ಗೆಸ್ಟೆಲ್ಲ ಬಂದಾಗ ನಿಮಗೆ ಬೇಗ ಆಗಬೇಕು ಅಂತಂದರೆ ಈ ಸ್ವೀಟನ್ನೊಮ್ಮೆ ಮಾಡಿಕೊಡ್ಬಹುದು. ಡಬ್ಬದಲ್ಲೆಲ್ಲ ಸ್ಟೋರ್ ಮಾಡಿಟ್ಟರೆ ಹತ್ತು ಹದಿನೈದು ದಿವಸಗಳ ಕಾಲ ಹಾಗೆ ಉಳೀತದೆ ಇದು. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಎರಡು ಕಪ್ ಆಗೋಷ್ಟು ಕಡಲೆ ಬೀಜನ ತಗೊಂಡು ಚೆನ್ನಾಗಿ ಹುರಿತಾ ಇದ್ದೀನಿ ನೋಡಿ. ಕೆಂಪಗಾಗಬೇಕಿದು. ಕೆಂಪಗಾದ ನಂತರ ನಾವಿದನ್ನು ಸಿಪ್ಪೆ ಸಪ್ರೇಟಾಗಿ ಮಾಡಬೇಕಾಗತ್ತೆ. ಚೆನ್ನಾಗಿ ನಾವು ಹುರಿದಿರೋದ್ರಿಂದ ಬೀಜದಿಂದ ಇದು ಸಿಪ್ಪೆ ಸಪ್ರೇಟಾಗಿ ಬರುತ್ತೆ, ಬೇಗನೆ ಬರುತ್ತೆ ನೋಡಿ. ಕೈಯಿಂದ ಎರಡು ಕೈಯಿಂದ ಈ ಥರ ಉಜ್ಜಿದ್ರೆ ನಿಮಗೆ ಸಿಪ್ಪೆ ಸಪ್ರೇಟಾಗಿ ಬರುತ್ತೆ ನೋಡಿ. ಅಥವಾ ಇನ್ನೊಂದು ರೀತಿಯಲ್ಲಿ ಮಾಡೋದು ಅಂತಾದರೆ, ಒಂದು ನಾವು ಕಾಟನ್ ಬಟ್ಟೆನ ತಗೊಂಡು ಕಾಟನ್ ಬಟ್ಟೆ ಮೇಲೆ ನಾವು ಈ ಬೀಜನ ಹರಡಿ ಹಾಗೆ ಉಜ್ಜಿ ಮಾಡೋದ್ರಿಂದನೂ ಕೂಡ ಬೀಜನ ಬೀಜದಿಂದ ಈ ಸಿಪ್ಪೆನ ಸಪ್ರೇಟ್ ಮಾಡಬಹುದು. ಅದು ಕೂಡ ಮೆಥಡಲ್ಲಿ ಮಾಡಿ ಮಾಡೋದಕ್ಕೆ ಆಗುತ್ತೆ. ಅಥವಾ ನಿಮಗೆ ಈ ಥರ ಮಾಡೋದು ಕಷ್ಟ ಬೇಡ ಅಂತಂದರೆ ಮಾರ್ಕೆಟಲ್ಲಿ ಸಿಪ್ಪೆ ತೆಗೆದದ್ದೇ ನಿಮಗೆ ಸಿಗುತ್ತೆ ಬೀಜ, ಅದನ್ನು ಕೂಡ ನೀವು ಫ್ರೈ ಮಾಡಿ ಈ ಬರ್ಫಿಗೆ ಯೂಸ್ ಮಾಡಬಹುದು. ನೋಡಿ, ಇಷ್ಟು ಫೈನ್ ಆಗಿದೆ ಸಿಪ್ಪೆ, ಒಂದು ಒಂದೇ ಒಂದು ಸಿಪ್ಪೆ ಕೂಡ ಇಲ್ಲ ಇದರಲ್ಲಿ. ಇದನ್ನು ನಾವೀಗ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡ್ಕೊಳ್ಬೇಕಾಗತ್ತೆ. ಫೈನ್ ಪೌಡರ್ ಆಗಲ್ಲ ಇದು, ಯಾಕಂದರೆ ನಾವು ಇದನ್ನು ಹುರಿದಿರೋದ್ರಿಂದ ಸ್ವಲ್ಪ ಸ್ವಲ್ಪ ಅದು ಅಲ್ಲಲ್ಲಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೀವು ಮಿಕ್ಸಿನ ಆಗಾಗ ಪಲ್ಸ್ ಮಾಡಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ ನೋಡಿ. ಫೈನ್ ಪುಡಿ ಆಗಲ್ಲ ಇದು ನೋಡಿ, ಇಷ್ಟು ತರಿ ತರಿಯಾಗಿ ಬಂದಿದೆ ಇದು. ನಾವಿನ್ನು ಸಕ್ಕರೆ ಪಾಕದಲ್ಲಿ ಹಾಕಿ ಮಿಕ್ಸ್ ಮಾಡಬೇಕಾದ್ರೆ ಸಾಫ್ಟ್ ಆಗುತ್ತೆ ಇದು. ನಾವು ಗೋಡಂಬಿ ಬರ್ಫಿ ಮಾಡಬೇಕಾದ್ರೂ ಇದೇ ಥರ ಮಾಡಬಹುದು. ನಾವು ನೆಲಕಡಲೆನ ಬ್ರೌನ್ ಕಲರ್ ಹುರಿದಿರೋದ್ರಿಂದ ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ ಇದು. ಸ್ವೀಟ್ ಸ್ವಲ್ಪ ನಿಮಗೆ ಬ್ರೌನ್ ಅನಿಸ್ಬೋದು, ಆದರೂ ತೊಂದರೆ ಇಲ್ಲ, ರುಚಿಯಾಗಿರುತ್ತೆ ಮಾತ್ರ. ನೆಕ್ಸ್ಟ್ ನಾವಿಲ್ಲಿ ಸಕ್ಕರೆ ಪಾಕನ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕಾಲು ಕಪ್ಪಾಗೋಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಒಂದು ಕಾಲು ಕಪ್ಪು ಸಕ್ಕರೆಗೆ ಅರ್ಧ ಕಪ್ಪಾಗೋಷ್ಟು ನೀರನ್ನು ಹಾಕಿ ನಾನು ಪಾಕ ಮಾಡ್ಕೊಳ್ತಾ ಇದ್ದೀನಿ. ಒಂದೆಳೆ ಪಾಕ ಬರಬೇಕಿದು. ಆಗಾಗ ನೀವು ಚೆಕ್ ಮಾಡ್ತಾ ಇರಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೇನೆ ನಾನೀಗ. ತುಂಬ ಉರಿ ಜಾಸ್ತಿ ಮಾಡಬೇಡಿ, ಪಾಕ ನಮಗೆ ಬಂದರೆ ಗೊತ್ತಾಗಲ್ಲ ನೋಡಿ. ಆಗಾಗ ಚೆಕ್ ಮಾಡ್ತಾ ಇರಬೇಕು. ಈ ಸೈಡ್ ನಾನೊಂದು ಬಟರ್ ಪೇಪರನ್ನು ತಗೊಂಡು ಅದರ ಮೇಲೆ ತುಪ್ಪನ ಸವರ್ತಾ ಇದ್ದೀನಿ. ಬರ್ಫಿ ಕೊನೆಯಲ್ಲಿ ಹಾಕಿ ನಾವು ಸೆಟ್ ಮಾಡಲಿಕ್ಕೆ ಒಳ್ಳೆಯದಾಗುತ್ತೆ ಇದು. ಈ ಸೈಡ್ ಪಾಕ, ಸಕ್ಕರೆ ಪಾಕ ಸ್ವಲ್ಪ ಆಗ್ತಾ ಬಂದಿದೆ ಇದು. ನೀವು ಆಗಾಗ ಚೆಕ್ ಮಾಡಬಹುದು ಇದನ್ನು. ಲೋ ಫ್ಲೇಮಲ್ಲಿ ಇಟ್ಟು ಕೂಡ ನೀವು ಸಕ್ಕರೆ ಪಾಕನ ಮಾಡಬಹುದು. ಯಾಕಂತಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ನಿಮಗೆ ಸರಿಯಾಗಿ ಪಾಕ ನಿಮಗೆ ಗೊತ್ತಾಗಲ್ಲ ಅಂತಂದರೆ ಲೋ ಫ್ಲೇಮಲ್ಲಿ ಇಟ್ಟು ಮಾಡ್ಬೋದು. ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ ಇದು. ಆಗಾಗ ಚೆಕ್ ಮಾಡ್ತಾ ಇದ್ದಾಗ ನಮಗೆ ಗೊತ್ತಾಗುತ್ತೆ ನೋಡಿ. ನೊರೆ ನೊರೆಯಾಗಿ ಮೇಲೆ ಮೇಲೆ ಬರುತ್ತಲ್ಲ, ಆವಾಗ ನಾವು ಚೆಕ್ ಮಾಡ್ತಾನೆ ಇರಬೇಕಾಗ್ತದೆ ನೋಡಿ.
ಈಗ ಆಲ್ಮೋಸ್ಟ್ ನೂಲೆಳೆ ಬಂದಿದೆ ನೋಡಿ, ಸರಿಯಾದ ನೂಲೆಳೆ ಇದು. ಇಷ್ಟಾದಾಗ ನಾವು ಗ್ಯಾಸನ್ನು ಆಫ್ ಮಾಡಬೇಕು. ತಕ್ಷಣವೇ ಆಫ್ ಮಾಡಿ ನಾವು ಮಾಡಿಟ್ಟಂತಹ ಪುಡಿ ಇದೆಯಲ್ಲ, ನೆಲಕಡಲೆದು ಪುಡಿ, ಅದನ್ನು ನಾವೀಗ ಹಾಕಬೇಕು ಇದಕ್ಕೆ. ಇದರ ಜೊತೆಗೆ ನಾವು ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕಬೇಕಾಗತ್ತೆ. ಏಲಕ್ಕಿ ನಿಮಗೆ ಎಷ್ಟು ಬೇಕಷ್ಟು ಹಾಕ್ಬೋದು. ಒಂದು ಸ್ಪೂನ್ ಹಾಕಿದ್ದೀನಿ ನಾನಿಲ್ಲಿ. ಆಮೇಲಿಂದ ಮಿಲ್ಕ್ ಪೌಡರ್, ಹಾಲಿನ ಹುಡಿನ ಒಂದು ಕಾಲು ಕಪ್ಪಾಗುವಷ್ಟು ಹಾಲಿನ ಹುಡಿ ಹಾಕಿದ್ದೀನಿ. ಹಾಲಿನ ಹುಡಿ ಹಾಕಿಬಿಟ್ಟು ಗಂಟಿಲ್ಲದೆ ಇರೋ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿ, ನಾವೀಗ ಸಕ್ಕರೆ ಪಾಕ ಸರಿಯಾಗಿ ಬಂದ ನಂತರನೇ ನಾವು ಈ ಪುಡಿಗಳನ್ನೆಲ್ಲ ಹಾಕ್ಕೊಂಡಿದ್ದೀವಿ. ಇದು ನಂತರ ನಾವು ಇದನ್ನು ಕೈಯಲ್ಲಿ ಹೀಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಗಂಟುಗಳು ಒಂದು ಸ್ವಲ್ಪನೂ ಇರಬಾರ್ದು ಇದರಲ್ಲಿ. ಯಾವುದೇ ಕಾರಣಕ್ಕೂ ಗ್ಯಾಸನ್ನು ಇನ್ನು ಆನ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ನಾವು ಗ್ಯಾಸ್ ಆಫ್ ಮಾಡಿನೇ ಈ ಪ್ರೊಸೆಸನ್ನು ಮಾಡಬೇಕಾಗತ್ತೆ. ನೀವು ಕೈಯಲ್ಲಿ ಎಷ್ಟು ಮಿಕ್ಸ್ ಮಾಡ್ತೀರೋ ಇದನ್ನು ಅಷ್ಟು ಸಾಫ್ಟಾಗಿ ಬರುತ್ತೆ ಇದು. ಎಲ್ಲೂ ಒಂದು ಸ್ವಲ್ಪ ಗಂಟುಗಳು ಇರಬಾರ್ದು ಇದರಲ್ಲಿ. ಹಾಲಿನ ಪುಡಿ ಇದ್ದಾಗಲಿ ಕಡಲೆ ಪುಡಿ ಇದ್ದಾಗಲಿ ಯಾವುದೇ ರೀತಿಯಾದಂತಹ ಗಂಟುಗಳಿಲ್ಲದೆ ಇರೋ ಥರ ನಾವು ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಯಾವ ಥರ ಟೆಕ್ಸ್ಚರಿಗೆ ಬಂದಿದೆ ಅಂತ ನೋಡ್ಬೋದು ನೀವೀಗ. ಐದು ನಿಮಿಷಗಳ ಕಾಲ ನಾನು ಈ ಥರ ಮಿಕ್ಸ್ ಮಾಡ್ತಾನೆ ಇದ್ದೆ ನೋಡಿ. ತುಂಬ ಗಟ್ಟಿ ಬಂದಿದೆ, ಗಟ್ಟಿ ಟೆಕ್ಸ್ಚರಿಗೆ ಬಂದಿದೆ ನೋಡಿ. ಈಗ ನಾವು ಈ ಥರ ಮಾಡೋದ್ರಿಂದ ನಮಗೆ ತುಂಬಾ ಸಾಫ್ಟಾಗಿ ಬರುತ್ತೆ ಬರ್ಫಿ. ಹೀಗೆ ತಾಳ್ಮೆಯಿಂದ ಗಟ್ಟಿ ಆಗೋ ತನಕ ನಾವು ಇದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕಾಗತ್ತೆ. ಎಷ್ಟು ನಾವು ಪೇಷನ್ಸಿಂದ ಇದನ್ನು ಈ ಥರ ಮಿಕ್ಸ್ ಮಾಡ್ತೇವೋ ಅಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಆಲ್ಮೋಸ್ಟ್ ಗಟ್ಟಿ ಆಗ್ತಾ ಬಂತು, ಸ್ವಲ್ಪ ಬಿಸಿ ಇದೆ ಅಷ್ಟೇ. ಕೈಯಲ್ಲಿ ನಮಗಿನ್ನು ಮುಟ್ಬಹುದು ಅಂದಾಗ ನಾವು ಬಟರ್ ಪೇಪರ್ ಮೇಲೆ ಹಾಕಿ ನಾವು ಅದನ್ನು ಕೈಯಲ್ಲಿ ನಾದ್ಕೊಳ್ಬೋದು. ಎಷ್ಟು ಗಟ್ಟಿಯಾಗಿದೆ ಅಂತ ನೀವು ನೋಡ್ಬೋದು. ಈಗ ಆಲ್ಮೋಸ್ಟ್ ತಣ್ಣಗಾಗಿದೆ ಇದೀಗ. ನೆಲಗಡಲೆ ನಾವು ಫೈನ್ ಪೌಡರ್ ಮಾಡಬೇಕಾದ್ರೆ ನೋಡಿ, ಅದು ಫೈನ್ ಪೌಡರ್ ಆಗಲ್ಲ, ಅದು ತರಿತರಿಯಾಗಿ ಇರುತ್ತೆ ಅಲ್ಲ. ಯಾಕಂತಂದರೆ ಅದು ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ ನಾವು ಮಿಕ್ ಮಿಕ್ಸಿಯಲ್ಲಿ ಹಾಕಬೇಕಾದ್ರೆ. ನಾವು ಆಗಾಗ ಅದನ್ನು ನಿಲ್ಲಿಸಿ ನಿಲ್ಲಿಸಿ ಅಥವಾ ಪಲ್ಸ್ ಮೋಡಲ್ಲೇ ಇಟ್ಟು ನಾವು ಅದನ್ನು ಹುಡಿ ಮಾಡ್ಕೊಳ್ಬೇಕಾಗತ್ತೆ. ಆದರೂ ನಮಗೆ ಫೈನ್ ಪುಡಿ ಸಿಕ್ಕಿಲ್ಲ ಅಂತಂದ್ರೂ ನಾವು ಈ ಥರ ಈ ಸ್ಟೇಜಲ್ಲಿ ನೋಡಿ ಯಾವ ಥರ ಮಿಕ್ಸ್ ಆಗಿ ಎಷ್ಟು ಚೆನ್ನಾಗಿ ಬರುತ್ತೆ ಬರ್ಫಿ ಅಂತ ನೋಡ್ಬೋದು ನೀವು. ಇದು ನೋಡಿ ಆಲ್ಮೋಸ್ಟ್ ನಾನೀಗ ಕೈಯಲ್ಲಿ ತಿರುಗಿಸ್ತಾನೇ ಇದ್ದು ತಣ್ಣಗಾಗಿದೆ ಇದು. ನೆಕ್ಸ್ಟ್ ಪ್ರೋಸೆಸ್ಸಿಗೆ ನಾವು ಇದನ್ನು ಬಟರ್ ಪೇಪರಿಗೆ ಹಾಕಬೇಕು. ನಾವು ಆಗಲೇ ತುಪ್ಪ ಹಚ್ಚಿ ಇಟ್ಟಿದ್ದೀವಲ್ಲ, ಆ ಬಟರ್ ಪೇಪರ್ ಮೇಲೆ ಹಾಕಿ ಇದನ್ನು ಸರಿಯಾಗಿ ಎಲ್ಲ ಹಿಡ್ದಿರುವಂಥದ್ದೆಲ್ಲ ಸೈಡೆಲ್ಲ ನಾವು ಸರಿಯಾಗಿ ಅದನ್ನು ತೆಕ್ಕೊಳ್ಬೇಕು. ಸ್ವಲ್ಪ ಗಂಟೆಗಳಿರುತ್ತೆ, ಅದನ್ನೆಲ್ಲ ಸೈಡಿಗೆ ತೆಗೆದಿಡಬೇಕು. ನೆಕ್ಸ್ಟು ನಾವೀಗ ಕೈಯಿಂದನೇ ಸ್ವಲ್ಪ ನಾದ್ಕೊಳ್ಬೇಕು ಇದನ್ನು. ನಾವು ಯಾವ ಥರ ಚಪಾತಿ ಹಿಟ್ಟೆಲ್ಲ ನಾದ್ತೀವಿ ನೋಡಿ, ಅದೇ ಥರನೇ ಇದನ್ನು ಕೂಡ ನಾದ್ಕೊಳ್ಬೇಕು. ಕೈಗೊಂದು ಸ್ವಲ್ಪ ತುಪ್ಪನ ಹಾಕಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ಎಷ್ಟು ನಾವು ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರ್ಫಿ ಬರುತ್ತೆ ಸಾಫ್ಟಾಗಿ. ನಾನಿಲ್ಲೊಂದು ಐದು ನಿಮಿಷಗಳ ಕಾಲ ಹೀಗೆ ಮಿಕ್ಸ್ ಮಾಡಿದ್ದೀನಿ, ನಾದ್ಕೊಂಡಿದ್ದೀನಿ ಕೈಯಲ್ಲಿ. ಕೈಗೆ ಅಂಟ್ ಇನ್ನೇನು ಅಣ್ ಅಂಟಂಟು ಬರುತ್ತೆ ಅನ್ನೋವಾಗ ಸ್ವಲ್ಪ ನಾವೇನು ತುಪ್ಪನ ಹಾಕ್ಕೊಳ್ಬೋದು ಕೈಗೆ.
ತುಂಬ ಕಡಿಮೆ ಖರ್ಚಲ್ಲಿ ಆಗುವಂಥದ್ದೊಂದು ಸ್ವೀಟ್ ಆಗಿದೆ ಇದು. ನಿಮಗೆ ಬೇಕು ಅಂತಂದರೆ ಹಬ್ಬಕ್ಕೆ ಕೂಡ ಇದನ್ನು ಮಾಡಬಹುದು. ಅಥವಾ ನೆಂಟರೆಲ್ಲ ಯಾರಾದರೂ ಬರ್ತಾರೆ ಅಂತ ಆದರೆ ಇನ್ಸ್ಟಂಟಾಗಿ ನಾವು ಮಾಡಬೇಕು ಅಂತಂದರೆ ನೆಲಕಡಲೆ ಇದೆ ಅಂತಂದರೆ ಇದನ್ನು ಮಾಡಿ ಕೊಡ್ಬೋದು. ಈಗ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಈ ಥರ ಗಟ್ಟಿಯಾದ ನಂತರ ನಾವಿದನ್ನು ನೆಕ್ಸ್ಟ್ ಯಾವ ಶೇಪ್ ಬೇಕೋ ಆ ಶೇಪಿಗೆ ನಾವಿದನ್ನು ಈಗ ಸರಿಯಾಗಿ ಸೆಟ್ ಮಾಡಬೇಕಾಗತ್ತೆ. ನೋಡಿ, ನಾನಿಲ್ಲಿ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ತುಪ್ಪನ ತಗೊಂಡು ಮೇಲಿಂದ ಹಾಕಿ ಸರಿಯಾಗಿ ನಾವು ಸೆಟ್ ಮಾಡಬೇಕು. ಈಗ ಮೇಲಿಂದ ಸ್ವಲ್ಪ ನಾವು ಇನ್ನೂ ಒಂದು ಸ್ವಲ್ಪ ಬೇಕಿರೋ ತುಪ್ಪನ ಹಾಕ್ಕೊಳ್ಬೋದು. ಆಮೇಲೆ ಚಪಾತಿ ರೋಲ್ ಇದೆಯಲ್ಲ, ಆ ಚಪಾತಿ ರೋಲಿಂದ ಸ್ವಲ್ಪ ಲಟ್ಟಿಸ್ಬೇಕು ಇದನ್ನು. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡ್ಕೊಳ್ಬೋದು. ಕೆಲವರು ದಪ್ಪ ಇಷ್ಟಪಡ್ತಾರೆ, ದಪ್ಪ ಇಷ್ಟಪಡೋರು ದಪ್ಪಕ್ಕೆ ಮಾಡಬಹುದು. ತೆಳ್ಳಗೆ ಬೇಕು ಅಂತಂದರೆ ತೆಳ್ಳಗೆ ಮಾಡಬಹುದು. ಕಾಜು ಕತ್ಲಿ ಟೈಪ್ ಇದನ್ನು ಮಾಡಬೇಕು ಅಂತಂದರೆ ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಳ್ಬಹುದು. ನಾನಿಲ್ಲಿ ಸ್ವಲ್ಪ ದಪ್ಪ ಬೇಕು ಅಂತ ನಾನು ಸ್ಕ್ವೇರ್ ಶೇಪ್ ಆಗಿ ಥರ ಮಾಡಿದ್ದೀನಿ ನೋಡಿ. ಇದರ ಮೇಲಿಂದ ಇನ್ನು ಅಲಂಕಾರಕ್ಕೆ ನಿಮಗೆ ಬೇಕು ಬೇಕಾಗಿರುವಂತಹ ಇಷ್ಟ ಇರುವಂತಹ ಡ್ರೈ ಫ್ರೂಟ್ಸನ್ನು ನೀವು ಹಾಕಿ ಸೆಟ್ ಮಾಡ್ಬೋದು. ವಾಪಸ್ ಇನ್ನೊಮ್ಮೆ ಚಪಾತಿ ರೋಲಿಂದ ಇದನ್ನು ಮೇಲಿಂದ ನಾವು ಲಟ್ಟಣಿಗೆಯಿಂದ ಲಟ್ಟಿಸಿದರೆ ಅದು ಸೆಟ್ಟಾಗಿ ಕೂತ್ಕೊಳ್ಳುತ್ತೆ. ಕೊನೆ ಹಂತದಲ್ಲಿ ನಾವು ಇದನ್ನು ಸೆಟ್ ಆಗೋದಕ್ಕೆ ಬಿಡಬೇಕು. ರೂಮ್ ಟೆಂಪ್ರೇಚರಲ್ಲಿ ನೀವು ಇಡ್ತೀರಿ ಅಂತ ಆದರೆ ಏಳರಿಂದ ಎಂಟು ಗಂಟೆಗಳ ಕಾಲ ಹಿಡಿಯುತ್ತೆ. ನೀವು ರಾತ್ರಿ ಮಾಡಿದರೆ ಬೆಳಗ್ಗೆ ಇದನ್ನು ಸರಿಯಾಗಿ ಪೀಸ್ ಮಾಡೋದಕ್ಕೆ ಬರುತ್ತೆ. ನಿಮಗೆ ಬೇಗ ಬೇಕು ಅಂತಂದರೆ ಫ್ರಿಜ್ಜಲ್ಲಿ ಇಡ್ಬೋದು ಸೆಟ್ ಆಗೋದಕ್ಕೆ. ನಾನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ, ಒಂದು ಗಂಟೆಗಳ ಕಾಲ ಇಡ್ತಾ ಇದ್ದೀನಿ. ಆಮೇಲೆ ಫ್ರಿಜ್ಜಿಂದ ತೆಗೆದು ನಾವು ಬೇಕಾದ ಶೇಪಲ್ಲಿ ನಾವು ಕಟ್ ಮಾಡ್ಕೊಳ್ಬೋದು. ಈಗ ಒಂದು ಗಂಟೆಗಳ ಕಾಲ ಆಗಿದೆ, ಇದು ಫ್ರಿಜ್ಜಿಂದ ಹೊರಗಡೆ ತೆಗೆದಿದ್ದೀನಿ. ಗಟ್ಟಿ ಗಟ್ಟಿಯಾಗಿದೆ ನೋಡಿ, ಸರಿಯಾದ ಶೇಪಿಗೆ ಬಂದಿದೆ ಇದು. ಈಗ ಈ ಹಂತದಲ್ಲಿ ನಾವು ಸ್ವಲ್ಪ ಮೇಲಿಂದ ಮಾರ್ಕನ್ನು ಮಾಡ್ಕೊಳ್ಬೇಕು. ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಮಾರ್ಕನ್ನು ಮಾಡ್ಕೊಳ್ಳಿ. ಮಾರ್ಕನ್ನು ಮಾಡಿದ ನಂತರನೇ ನೀವು ಪೀಸಸ್ ಆಗಿ ಕಟ್ ಮಾಡಿ. ಮಾರ್ಕ್ ಇಲ್ಲದೆ ನೀವು ಹಾಗೆ ಕಟ್ ಮಾಡ್ತೀರಿ ಅಂತಂದರೆ ಅದು ಎಲ್ಲೆಲ್ಲ ಹೋಗಿ ಪೀಸಸ್ ಆಗಿ ಸರಿಯಾಗಿ ಬರಲ್ಲ. ನಾನಿಲ್ಲಿ ಸ್ಕ್ವೇರ್ ಪೀಸಾಗಿ ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕು ಅಂತಂದರೆ ಡೈಮಂಡ್ ಶೇಪಲ್ಲೂ ಕಟ್ ಮಾಡ್ಬೋದು, ಅಥವಾ ಅಗಲಕ್ಕೆ ಬೇಕು ಅಂತಂದರೆ ಹಾಗೂ ಕಟ್ ಮಾಡ್ಬೋದು. ಯಾವ ಶೇಪಲ್ಲಿ ಬೇಕು ನಿಮಗೆ ಇಷ್ಟ ಬಂದ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ಹೊರಗಡೆ ರೂಮ್ ಟೆಂಪರೇಚರಲ್ಲಿ ಕೂಡ ನೀವು ಇಟ್ಟು ಇದನ್ನು ಕಟ್ ಮಾಡ್ಬೋದು. ನಮಗೆ ಬೇಗ ಬೇಕು, ಯಾರಾದರೂ ಗೆಸ್ಟ್ ಬಂದರು ಅಂತಂದಾಗ ಫ್ರಿಜ್ಜಲ್ಲಿ ಇಟ್ಟಾದರೂ ಹೀಗೆ ಮಾಡಿದರೆ ಬೇಗ ನಿಮಗೆ ಸೆಟ್ ಆಗುತ್ತೆ ಸರಿಯಾಗಿ. ಸ್ವೀಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಒಂದು ಸಲ ಮನೇಲಿ ನೀವು ಟ್ರೈ ಮಾಡಿದರೆ ಇನ್ನೂ ಮತ್ತು ಮತ್ತು ಮಾಡ್ತಾನೇ ಇರ್ತೀರ, ಅಷ್ಟು ಟೇಸ್ಟ್ ಆಗುತ್ತೆ ಇದು. ಇನ್ನು ಮೇಲಿಂದ ನೀವು ಬಾದಾಮ್ ಪೀಸಸ್ ಕೂಡ ಹಾಕ್ಬೋದು, ಗೋಡಂಬಿ ಪೀಸಸ್ ಕೂಡ ಹಾಕಿ ಗಾರ್ನಿಷ್ ಮಾಡ್ಬೋದು. ಇದನ್ನು ಗಾಜಿನ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಒಂದು ಹತ್ತು ಹದಿನೈದು ದಿವಸಗಳ ಕಾಲ ಹಾಗೆ ಇಟ್ಟು ತಿನ್ಬೋದು, ಏನು ಕೆಟ್ಟು ಹೋಗಲ್ಲ ಇದು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಾಫ್ಟಾಗಿದೆ ಮಾತ್ರ ಇದು. ಮನೆಯಲ್ಲಿ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಸಕ್ಕರೆ ಪಾಕ ಮಾಡೋದು ನಮಗೆ ಸರಿಯಾದ ರೀತಿಯಲ್ಲಿ ಗೊತ್ತಾಯಿತು ಅಂತಂದರೆ ಈ ಸ್ವೀಟನ್ನು ನೀವು ಕೂಡ ಮಾಡಬಹುದು. ಸಕ್ಕರೆ ಪಾಕ ಮಾಡುವಾಗ ಯಾವತ್ತೂ ಲೋ ಫ್ಲೇಮಲ್ಲೇ ಇಟ್ಟು ಮಾಡಿ. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಅಷ್ಟು ಮಾಡಿದರೆ ನಿಮಗೆ ಗೊತ್ತಾಗುತ್ತೆ. ಆಗಾಗ ಚೆಕ್ ಮಾಡ್ತಾ ಇದ್ದಾಗ ನಿಮಗೆ ಪಾಕ ಬಂದಿದೆಯಾ, ನೂ ನೂಲೆಳೆ ಬಂದಿದೆಯಾ ಅಂತ ಗೊತ್ತಾಗುತ್ತೆ. ಅಷ್ಟು ನೀವು ನೋಡಿಕೊಂಡ್ರೆ ಈ ಸ್ವೀಟನ್ನು ಈಸಿಯಾಗಿ ಮಾಡಬಹುದು. ತುಪ್ಪ ಇಲ್ಲ ಮನೆಯಲ್ಲಿ, ಹಾಲು ಅಂಥದ್ದು ಯಾವುದೂ ಇಲ್ಲ ಅಂತಂದಾಗ ನಮಗೆ ಸ್ವೀಟ್ ಅಂತೂ ಮಾಡಲೇಬೇಕು ಅಂದಾಗ ಈ ಥರದ್ದು ಬಡವರ ಬಾದಾಮಿ ಅಂತಲೇ ನಾವು ಕರಿತೀವಲ್ಲ ನೆಲಗಡಲೆನ, ಈ ಥರದ್ದು ಮಾಡಬಹುದು ನೀವು. ತುಪ್ಪ ನಾವು ಹಾಕೋ ಅವಶ್ಯಕತೆಯೇ ಇಲ್ಲ, ಸ್ವಲ್ಪನೂ ನಾವು ಆ್ಯಡ್ ಮಾಡಿಲ್ಲ ಇಲ್ಲಿ. ಸಕ್ಕರೆ ಪಾಕ ಮಾಡುವಾಗ ಮಾತ್ರ ಲೋ ಫ್ಲೇಮಲ್ಲಿ ಇಟ್ಟು ಮಾಡಿ. ನಿಮಗೆ ಸಕ್ಕರೆ ಪಾಕ ಗೊತ್ತಾಗಲ್ಲ, ನೂಲೆಳೆ ಪಾಕ ಎಷ್ಟು ಹೊತ್ತಿಗೆ ಬಂದು ಹೇಗಾಗುತ್ತೆ, ಪಾಕ ಏರಾಗುತ್ತೆ ಏನೋ ಅಂತ ಗೊತ್ತಾಗಲ್ಲ ಅಂತಂದರೆ ಲೋ ಫ್ಲೇಮಲ್ಲೇ ಇಟ್ಟು ನೀವು ಪಾಕನ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ವಂದನೆಗಳು.